ತಿಂಗಳಿಗೆ 20 ರೂಪಾಯಿ ಅಥವಾ ಅದಕ್ಕಿಂತಲೂ ಕಡಿಮೆ ಬೆಲೆಯಲ್ಲಿ data ಪ್ಯಾಕೇಜ್ಗಳನ್ನು ಕೊಡುತ್ತದೆ ಎಂದು datawind ಸಂಸ್ಥೆಯ ಮುಖ್ಯಸ್ಥ ಸುನೀತ್ ಸಿಂಗ್ ತುಲಿ ಹೇಳಿಕೊಂಡಿದ್ದಾರೆ. reliance jio ಅಖಾಡಕ್ಕೆ ಬಂದಾಗಿನಿಂದ ಟೆಲಿಕಾಂ ವಲಯದಲ್ಲಿ data ಸಮರ ಬಲು ಜೋರಾಗಿ ನಡೆಯುತ್ತಿದೆ. ದುಬಾರಿ ಹಣ ತೆತ್ತು data ಪಡೆಯುತ್ತಿದ್ದ ಗ್ರಾಹಕರಿಗಂತೂ ಸುಗ್ಗಿಯೇ ಸೃಷ್ಟಿಯಾಗಿದೆ. ಈ ಬೆಲೆ ಸಮರಕ್ಕೆ datawind ಕೂಡ ಧುಮುಕಲು ತಯಾರಿ ನಡೆಸಿದೆ. reliance jio 300 ರೂಪಾಯಿಗೆ ಕೊಡೋದನ್ನ datawind ಕೇವಲ 20 ರೂಪಾಯಿಗೆ ಕೊಡಲು ಯೋಜಿಸುತ್ತಿದೆ. ಭಾರತದಲ್ಲಿ ವರ್ಚುವಲ್ ನೆಟ್ವರ್ಕ್ ಆಪರೇಟರ್ ಪರವಾನಗಿಗೆ ಅರ್ಜಿ ಸಲ್ಲಿಸಿದೆ. ಲೈಸೆನ್ಸ್ ಸಿಕ್ಕ ಬಳಿಕ 6 ತಿಂಗಳಲ್ಲಿ ಕಂಪನಿಯು 100 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡಲಿದೆ. ಏರ್ಟೆಲ್, jio, ವೋಡಾಫೋನ್ ಮೊದಲಾದ ಈಗಿರುವ ಟೆಲಿಕಾಂ ಆಪರೇಟರ್ಗಳೊಂದಿಗಿನ ಸಹಕಾರದಲ್ಲಿ datawind ಸೇವೆ ವರ್ಷಕ್ಕೆ 200 ರೂಪಾಯಿಗೆ ಗ್ರಾಹಕರಿಗೆ data offer ಕೊಡಲು ನಿರ್ಧರಿಸಿದೆ. ಆದರೆ ಎಷ್ಟು data ಕೊಡುತ್ತದೆ ಎಂಬ ವಿವರ ಸದ್ಯಕ್ಕಂತೂ ತಿಳಿದಿಲ್ಲ. datawind ಸಂಸ್ಥೆ ಹೇಳಿಕೊಳ್ಳುವ ಪ್ರಕಾರ ಇಂಟರ್ನೆಟ್ಗಾಗಿ ತಿಂಗಳಿಗೆ ಸುಮಾರು 1,000 ರೂಪಾಯಿ ವ್ಯಯಿಸುತ್ತಿದ್ದ ಜನರಿಗೆ reliance jio ಅವರ 300 ರೂಪಾಯಿ ಪ್ಯಾಕೇಜ್ ರಿಲೀಫ್ ಕೊಟ್ಟಿದೆ. ಇಂಥವರ ಸಂಖ್ಯೆ 30 ಕೋಟಿ ಇರಬಹುದು. ಆದರೆ ಇನ್ನುಳಿದ ಬಹಳಷ್ಟು ಜನರು ತಿಂಗಳಿಗೆ ಕೇವಲ 90 ರೂಪಾಯಿ ಮಾತ್ರ ಖರ್ಚು ಮಾಡಬಲ್ಲಷ್ಟು ಶಕ್ಯರು. ಇಂಥವರಿಗಾಗಿ datawind ತಿಂಗಳಿಗೆ 20 ರೂಪಾಯಿ ಅಥವಾ ಅದಕ್ಕಿಂತಲೂ ಕಡಿಮೆ ಬೆಲೆಯಲ್ಲಿ data ಪ್ಯಾಕೇಜ್ಗಳನ್ನು ಕೊಡುತ್ತದೆ ಎಂದು datawind ಸಂಸ್ಥೆಯ ಮುಖ್ಯಸ್ಥ ಸುನೀತ್ ಸಿಂಗ್ ತುಲಿ ಹೇಳಿಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.